ಇಲ್ಲೋಡಿಮ್ಮ, ಹಲೋ, ಇಲ್ಲೋಡಿಮ್ಮ. ನಿಧಿ, ನಿಧಿ. ಸರ್, ಈಕಿನರಿ ನನ್ನ ಹೆಂಡತಿ, ನನ್ನ ನಿಧಿ, ನಿಧಿ.
ಅಯ್ಯಯ್ಯ, ಕತಿ ಬಾಳೇವ. ಈ ಕರಿಪಿ ಬದುಕೇ ಬಿಟ್ಟಾಳ ಆಯ್ಕಿ. ಸೊಟ್ಟ ಮಾರಿ ಇಟ್ಕೊಂಡು, ಸೂರ್ಗ ಇಟ್ಕೊಂಡು, ನಾ ಎಲ್ಲೇ ಇಲ್ಲಿ ಮಠ ಬಂದ್ರು ಏನು ಆಗೋದಿಲ್ಲ, ಗಾಳ ಗಂಟಿ ಅಂತ ಮಾಡಿದ್ನಿ. ಅಲ್ಲ, ಆಕಿ ನಾವ ಒಯ್ದು ತೆಗ್ಗ ತೆಗೆದು ಮಣ್ಣಾಗ ಹಾಕಿ ಮಣ್ಣು ಮುಚ್ಚಿ ಬಂದೇವಿ. ಈ ಅಡಿಬಿಟ್ಟಿ ಹೆಂಗ ಇಲ್ಲಿ ಬಂದಿದ್ದಾಳ ಅಂತ ನಾನು. ಯವ್ವ, ಇದೇನ ಯವ್ವ ಪಿಕ್ಚರ್ ಕೆಡ್ತಾನ ಅಂತ ನಾನು. ಅಲ್ಲ, ಅಲ್ಲ, ನನ್ನ ತಲೆ ತಲೆ ಅನ್ನೋದು ಹಾಪಾಗಕತ್ ನಂದು. ಹೆಂಗ ಬದುಕಿದ್ಲಿಕ್ಕಿ ಅಂತ ನಾನು. ಯಾವ ಮೂಲ್ಯಾಗಿಂದ, ಯಾವ ಸಂಧ್ಯಾಗಿಂದ ಬದುಕಿದ್ಲಿಕ್ಕಿ? ನಿಧಿ, ಯವ್ವ, ಇದೇನ್ ಬಂತ ಯವ್ವ ನೀನು ಈ ಜೋಪಡಿ ಆಗ ಬಂದಿರು ಅಂತ ಅದು ನಿನಗೇನ್ ಬಂತ ಯವ್ವ? ಅಯ್ಯೋ ಅಯ್ಯೋ, ಇದರ ಮನಿಯ ಇದರ ಆಕಾರ ಇದು ನೋಡಿ ಯವ್ವ, ಇಲ್ಲಿ ಮನುಷ್ಯರು ಯಾರು ಬದುಕ್ತಾರ? ಅಲ್ಲ ನಿಧಿ, ಅಲ್ವೇವ, ಬಂಗಾರದಂತ ಗಂಡ, ದೇವ್ರಂತ ಅತ್ತಿ ಮಾವ, ಅಲ್ಲ ನಿಂದು ಅರಮನಿ ಅಂತ ಮನಿ, ಇದನ್ನ ಎಲ್ಲಾ ಬಿಟ್ಟಿರ ಜೋಪಡ್ಯಾಗ ಬದುಕು ಅಂತ ಅದೇನ್ ಬಂದೈತ್ಲೆ ನಿನಗ? ಅಲ್ಲಲ್ಲಿ ಇವ ನನಗ ಒಂದು ತಿಳಿವಲ್ದು. ಮಾತಾಡ, ಬಾಯಿಗೆ ಕಡು ಬಿಟ್ಕೊಂಡೇನ?
ನಿಧಿ, ನಿಧಿ, ಮಾತಾಡ್ ನಿಧಿ. ನಾ ಮಾಡಿದ್ದೆಲ್ಲ ನನಗೆ ತಪ್ಪಂತ ಗೊತ್ತಾಗೈತಿ. ಈ 3 ತಿಂಗಳ ನಿನ್ನ ದುಡ್ಡು ದೂರಿಟ್ಟು ಈ 3 ತಿಂಗಳ ಅದ್ರ 10 ಪಟ್ಟರಷ್ಟು ನಾ ಅನುಭವಿಸಿದೆ. ನಿಧಿ, ನಿಧಿ, ನೀ ಯಾಕೆ ಸುಮ್ಮನದಿ? ಮಾತಾಡ.
ಮಾತಾಡ ಯವ್ವ, ಮಾತಾಡ. ಏನ್ ಗರ್ರ ಬಡ್ಕೊಂಡು ಬಿತ್ತನ ನಿನಗ? ಏನ್ ದೆವ್ವ ಬಡ್ಕೊಂಡ್ ಗಿಡ್ಕೊಂತ ಅಂತ ನಾನು. ಇವ ನಿಮ್ಮಪ್ಪ ನಿನ್ನ ನೋಡಿದ್ರ ಎಷ್ಟು ಹರ್ಸ್ ಬರ್ತಾನ ಏನ, ಎಷ್ಟು ಖುಷಿ ಬರ್ತಾನ ಏನ. ನಿಧಿ, ಇಷ್ಟ ಅಳಲಿಲ್ಲ ಅಂದ್ರ, ಇಷ್ಟ ಅಳಲಿಲ್ಲ ಅಂದ್ರ ಮತ್ತೆ ನನ್ನ ಮಾನ ಮರ್ಯಾದೆಲ್ಲ ಮಧ್ಯಾಹ್ನಕ್ಕೆ ಹರಾಜಾಕತಿ. ನಿಧಿ, ಮಾತಾಡ ಯವ್ವ ನನ್ನ ಮಗಳ. ನೀನು ಈ ಜೋಪ್ನ್ಯಾಗ, ಈ ಕಗ್ರಾಸ್ ಕತ್ತಲು ಜೋಪ್ನ್ಯಾಗ ಬರುವಂತ ನಿನಗೇನ್ ಬಂತ ಯವ್ವ ಮಾರಾಣಿ ನೀನು? ನಿನಗೆ ಬ್ಯಾಡ ಆಗಿತ್ತಂದ್ರ ನನಗೆ ಹೇಳಬಾರ್ದ? ಊರಾಗಟ್ಟು ದೇವ್ನಂತ ಮನಿ ಐತಿ, ಕರ್ಕೊಂಡು ಹೋಗಿ ನಾ ಅಲ್ಲಿ ಇಟ್ಕೊಂಡು ಜೀವನ ಮಾಡ್ಕೊಂತಿದ್ದೆ ನೀನು ಕೂಡ. ಇಂತ ಬಂದಿಲ್ಲ ಭಿಕ್ಷುಕರಗತೆ ಬದುಕೋದ್ ನಿನಗೇನ್ ಬಂತ ಯವ್ವ? ಕೈ ಬಿಡ್ರಿ, ಕೈ ಬಿಡ್ರಿ, ನೀವು ದೂರ ಸಗಿರಿ ನನ್ನಿಂದ, ದೂರ ಸಗಿರಿ.
ನಿಧಿ, ಯಾಕೆ ಹಂಗೆ ಮಾಡಕತ್ತಿ ನೀನು? ಯಾಕೆ ಹಂಗೆ ಮಾಡಕತ್ತಿ? ನಿನಗೇನಾಗೈತಿ? ಯಾಕಮ್ಮ? ಅಲ್ಲ, ಇಲ್ಲಿ ಏನಾಗೈತಿ? ಅವತ್ತು ಸತ್ತಿದ್ದು ಯಾರು ಹಂಗಂತಂದ್ರೆ ನೀವ್ಯಾರು?
ಇವ್ರು ಯಾರಂತ ನಂಗೆ ಗೊತ್ತಿಲ್ರಿ ಸಾಹೇಬ್ರ. ಇವ್ರು ಯಾರು ಅನ್ನೋದು ನನಗೆ ಗೊತ್ತಿಲ್ರಿ. ಇವ್ರು ಯಾರ ನಿಧಿ ನಿಧಿ ಅನ್ನಕತ್ತಾರ್ರಿ. ನನ್ನ ಹೆಸರು ನಿಧಿ ಅಲ್ರಿ, ನಾ ಸುಮಾರಿ.
ನಿಧಿ, ಏನು ಹೇಳಕತ್ತಿ ನೀನು?
ನನಗೆ ಗೊತ್ತೈತಿ, ನನಗೆ ಗೊತ್ತೈತಿ. ನಾನು ನಿನ್ನ ದೂರ ಇಟ್ಟು ನಿನಗೆ ಚಿತ್ರ ಹಿಂಸೆ ಕೊಟ್ನಲ್ಲ, ಅದಕ್ಕೆ ನೀ ನನಗೆ ಶಿಕ್ಷೆ ಕೊಡಾಕತ್ತೇನೆ ಹಿಂಗೆ? ಕಾಲ್ ಮುಗಿತೆ ನಿಂದ, ಹಂಗೆಲ್ಲ ಮಾಡಕ್ ಹೋಗ್ಬೇಡ ಪ್ಲೀಸ್. ಯಾರಂತ ಹೇಳಿ ಗೊತ್ತಿಲ್ಲ ಅಂತ ಮಾತ್ರ ನೀ ಹೇಳಕ್ ಹೋಗ್ಬೇಡ. ಸಾಹೇಬ್ರ, ಈಕಿನ ರೀ ನಿಧಿ, ನನ್ನ ನಿಧಿ ಈಕಿನ ರೀ.
ನೀವ್ ಯಾರು? ನೀವ್ ಯಾಕೆ ನನ್ನ ನಿಧಿ ನಿಧಿ ಅನ್ನಕತ್ತೀರಿ? ಅಷ್ಟಕ್ಕೂ ನಾನು ನಿಮ್ನ ಇದೇ ಫಸ್ಟ್ ಟೈಮ್ ನೋಡಕತ್ತಿದ್ದೆ. ನೀವ್ ಯಾರು? ನೀವ್ ಯಾರು ಅನ್ನೋದು ನನಗೆ ಗೊತ್ತಿಲ್ಲ. ನನ್ನ ಹೆಸರು ಸುಮಾ. ಕೊಡ್ಲೇನು ಒಂದು ಮಸಿಡ್ ಕೆತ್ತು ಹಂಗ ಊರಾಡಿ ಬಿಟ್ಟಿ ಮತ್ತಿನ ಯಾಕ ಹೋದಾಕ ಬಿಡು. 3-4 ವರ್ಷದಿಂದ ನಿಗಿರಿ ಮ್ಯಾಗ ಹೋಗ್ಯಾಳ ನನ್ನ ಮಗಳು ಕಂಡಾಳ ಅಂತ ನಾನು ಎಷ್ಟು ಪಿರ್ತಿಲೆ ಮಾತಾಡಕತ್ರ ಮತ್ತೆ ನಮಗ ಸೊಕ್ಕಿಲ್ಲ ಮಾತಾಡ್ತೀಯಾ? ಇಲ್ಲಿಂದ ಹಿಂಗ ತಿರ್ಗ್ಯಾಡಿ ಬಿಟ್ಟು ಕೊಟ್ಟನಂದ್ರ ನೋಡ, ಹೋಗಿ ಬಿದ್ದಿರಿ ಮತ್ತಿನ. ಹಳೆ ಮೂಳ ಒಯ್ದಂದ ಕಾಸ್ಲೆ. ಅಯ್ಯೋ, ಯವ್ವ ಯವ್ವ ಅಂದಂಗ ನಿಂದು ಭಾಳ ಆತು. ಏನ ಎಳ್ಕೊರಿ ಎಳ್ಯಾರಕಿನ ಬೇಷಂಗ ದರ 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 ಕರ್ಕೊಂಡು ಹೋಗುನಂತ. ಕರ್ಕೊಂಡು ಹೋಗಿ ನಿಂದ್ರಸನಲ್ಲಿ ನಿಮ್ಮಪ್ಪ ಅವನ ಮುಂದೆ ಸರ್ದ್ ನಿಂತ ಅವ್ರು ನನ್ನ ಮಸಡಿ ಕೆತ್ತವ್ ಕೊಟ್ರಂದ್ರ ಗೊತ್ತಾಕತಿ ಯಾರಂತ. ಗೊತ್ತಿಲ್ಲ ಅಂತ ಗೊತ್ತಿಲ್ಲ, ಬಾಲಿ ಗೊತ್ತ ಮಾಡಿಸ್ತಾನೆ ಯಾರಂತಂದು. ಯಾರು ನೀವು? ಹಿಂಗೆಲ್ಲ ಬೈಯಾಕತ್ತೀರಿ ನನಗೆ. ನಿಮ್ಗೆ ಸ್ವಲ್ಪ ನಾಚಿಗೆ ಬರಂಗಿಲ್ಲ. ನೀವ್ ಯಾರು ಅನ್ನೋದು ನನಗೆ ಗೊತ್ತಿಲ್ಲ. ಸಗಿರಿ ಎಲ್ಲ ಅಲ್ಯಾರ ಸಗಿರಿ ನೀವು ಹೇಳ್ತಾನ ಈಗ ಒಂದು ಕೊಟ್ಟೆ ಅಂದ್ರ ಮತ್ತಿನ ಎಲ್ಲ ಕೂಡ ಕೆಳಗಿಂದ ಹುಟ್ಟಿದ್ದು ಬೆಳೆದಿದ್ದು ಕೂಡ ಆಕಿಗೆ ಬಾದಿ ಸಾತ ಬಿದ್ದಿಲ್ಲ ನನ್ನ ಕಡೆಯಿಂದ ಲತ್ತಿ. ಆಕಿ ಎಲ್ಲಾನು ನೆನಪು ಹಾರಿದ್ರು, ನನ್ನ ಲತ್ತಿ ಮಾತ್ರ ನೆನಪು ಹಾರಿದಿಲ್ಲ. ಹುಟ್ಟದಾಗಿಂದ ಬೀಳ್ಕೊತನ ಬಂದಾವು. ಏನ ಈಗ ಬಾದಿ ಸಾಗೈತೆ ಆಕಿಗೆ ಬಿದ್ದಿಲ್ಲ. ಒಂದ್ ನಾಲ್ಕು ಕೊಟ್ಟೆ ಅಂದ್ರ ನಾಲ್ಕು ಗಜ್ಜು ತಾನ ನೆನಪಕ್ಕ. ಈ ಕಡೆ ಬರ್ರಿ ಇಲ್ಲಿ, ನೀವು ಹೇಳ್ತಾನ ನಾನು.
ಇಲ್ಲಿ ನೋಡಿ ಶಿವವ್ರೆ, ನೀವು ಈ ಕಡೆ ಬರ್ರಿ, ನಾ ಎಲ್ಲ ಅವ್ರನ್ನ ಎನ್ಕ್ವೈರಿ ಮಾಡ್ತೇನೆ ಅಂತ. ದಯವಿಟ್ಟು ಈ ಕಡೆ ಬರ್ರಿ ನೀವು, ಹೇಳ್ತೇನೆ. ಅಲ್ಲಮ್ಮ, ಇವ್ರು ಯಾರು ನಿಮಗೆ ಗೊತ್ತಿಲ್ಲ ಅಂತೀರಿ, ಮತ್ತು ಇವ್ರ ಮನೆಗೆ ನೀವು ಯಾಕೆ ಹೋಗಿದ್ರಿ?
ಯಾವ್ದಾರ ಒಂದು ಬರೋಬ್ಬರಿ ಆತು ಅನ್ನಂಗನೇ ಇಲ್ಲ ನೋಡಿ ಈ ಮನ್ತ್ಯಾಂದಾಗ. ಏನಾರ ಒಟ್ಟು ಒಂದು ಸೊಟ್ಟಗಾಗೆ ಬಿಡ್ತೈತಿ, ಒಂದು ನೆಟ್ಟಗಾಗಿ ಎಲ್ಲಾರು ನಕ್ರನ ಕಳದ್ರನ ಕುಂತ್ರನ ತಿಂದ್ರನ ಉಂಡ್ರನ ಸಾಧ್ಯನೇ ಇಲ್ಲ. ಒಂದು ತಪ್ಪುತ್ಲೆ ಒಂದು ಬೆಂಗಡಿಗೆ, ಒಂದು ತಪ್ಪುತ್ಲೆ ಒಂದು ಬೆಂಗುಡಿಗೆ, ಬರೀ ಬೆಂಗುಡಿಗೆನ ನೋಡಿ ಹೇಳ್ತಾನೆ ನಾನು. ಈಕಿ ಸತ್ತು ಹಾದ್ಲು ಅಂತ ಹೇಳಿ ಬಬ್ಬಾಟ್ ಹಿಡಿದು ಹೊಯ್ಕೊಳಕತ್ತಿದ್ರ, ಬದುಕಿ ಬಂದ್ಲು ಅಂತ ಈಕಿ ನೋಡಾಕ್ ಬಂದಾರ ಇಲ್ಲಿ. ಏನೇನ ಮಾಡಿ ಪತ್ತೆ ಹಚ್ಕೊಂಡು ಈಕಿ ನೋಡಿದ್ರು ತಗೋ ನೀನು, ಇವ್ರು ಯಾರಂತ ನನಗೆ ಗೊತ್ತಿಲ್ಲ ಅಂತ ಸರ್ದ್ ಮುರ್ತು ಸರ ಮುರ ಕಪಾಳ ಗಡ್ಡಿ ಬೇಷಂಗ್ ಸರ್ದ್ ನಿಂತು ಹೊಡೆದಂಗೆ ಹೇಳಿದ್ಲು ನೋಡು. ಕೇಳ್ರಿ ಸಾಹೇಬ್ರ, ಕೇಳ್ರಿ ಆಕಿನ. ಹಂಗ ಅಲ್ರಿ ಆಕಿನ, ಒಂದ್ ನಾಲ್ಕು ಕೊಟ್ಟು ಕೇಳ್ರಿ ಆಕಿನ. ನಾ ಏನ್ ಅನ್ನಕ್ಲ. ಗೊತ್ತಿಲ್ಲ ಅಂತ ಗೊತ್ತಿಲ್ಲ. ನಾನು ಇವ್ರ ಮನೆಗೆ ಇಲ್ಲ, ನಾ ಯಾಕೆ ಇವ್ರ ಮನೆಗೆ ಹೋಗ್ಲಿ ಅಷ್ಟಕ್ಕೂ?
ಈಗ 3 ತಿಂಗಳ ಹಿಂದೆ ರೌಡಿಗಳು ಅಟ್ಟಿಸ್ಕೊಂಡು ಬಂದಿದ್ರು. ಏನ ರೌಡಿಗಳು ಅಟ್ಟಿಸ್ಕೊಂಡು ಬಂದಾಗ ಇವ್ರ ಮನೆಯೊಳಗೆ ಹೋಗಿದ್ ನೀವ ಹೋದಿಲ್ಲ?
ಅದು ರೌಡಿಗಳಲ್ರಿ ಅಷ್ಟಕ್ಕೂ, ನಮ್ಮ ಮಾಮಗಳ್ರಿ ಅವ್ರ. ಹೌದು, ಅದು ಇವ್ರದ ಮನೆ ಏನ್ರಿ? ನನಗ್ ಗೊತ್ತಿಲ್ಲ. ಅವತ್ ರಾತ್ರಿ ಹೌದು, ನಮ್ಮ ಮಾಮಗಳು ನಂಗೆ ಇಷ್ಟ ಇದ್ದದ್ ಮದ್ವಿ ಮಾಡಕತ್ತಿದ್ರ. ಅದಕ್ಕ.
ನಾನು ನಾನು ಓಡಿ ತಪ್ಪಿಸ್ಕೊಂಡ್ ಬರಾಕ್ ಕುಂತಾಗ ಇವ್ರ ಮನೆಗೆ ಹೋದೆ ರೀ ನಾನು. ಇವ್ರ ಮನೆ ಅಂತ ನಂಗೆ ಗೊತ್ತಿದ್ದಿದ್ದಿಲ್ಲ. ಆದ್ರ ಅವ್ರ ಮನ್ಯಾಗ ನನ್ನಂಗನ ಇನ್ನೊಬ್ಬಕ್ ಯಾರೋ ಈಗ ಯಾರೋ ನಿಧಿ ನಿಧಿ ಅನ್ನಕತ್ತಾರಲ್ಲ, ಆಕಿನೂ ನಿಧಿನ ಅಂತಂದ್ಲ. ಅವತ್ ನಾ ಆಕಿ ಕೈ ಕಾಲ್ ಹಿಡಿದು ಬೇಡ್ಕೊಂಡೆ, ನಮ್ಮ ಮಾಮಾರೆಲ್ಲ ನಂಗೆ ಇಷ್ಟ ಇರೋದ್ ಮದ್ವಿ ಮಾಡಕತ್ತಾರ, ದಯವಿಟ್ಟು ನನಗ ಸಹಾಯ ಮಾಡಂತಂದೆ. ಆಕಿ ನಾನ ಸಾಯಕತ್ತೇನಿ, ನಂದ ನನಗ ಜೀವನ ಬ್ಯಾಸ್ರಾಗೈತಿ, ನಿನಗೆಲ್ಲ ಸಹಾಯ ಮಾಡ್ಲಿ, ಹೋಗಿ ಇಲ್ಲಿಂದ ಅಂತ ಹೇಳಿ ನನಗ್ ಬೈದ್ ಬಿಟ್ಲಿರಿ ಸಾಹೇಬ್ರ. ನನಗ್ ಬ್ಯಾರೆ ದಾರಿ ಕಾಣ್ಲಾರ್ದಂಗ ನಾ ವಾಪಸ್ ವಾಪಸ್ ನಮ್ಮ ಮಾಮಗಳ ಜೊತೆಗಿನ ನಮ್ಮ ಮನಿಗ್ ಬಂದೆ ರೀ. ಹಂಗಾರ ಸತ್ತಾಕಿ ನಿಧಿನ ಅಂದಂಗಾತ, ಈಕಿ ನಿಧಿ ಅಲ್ಲ.
ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ರಿ ಸಾಹೇಬ್ರ, ಸಾಧ್ಯನೇ ಇಲ್ಲ. ಈಕಿನ ಈಕಿನ ನನ್ನ ಹೆಂಡತಿ, ಈಕಿನ ನನ್ನ ನಿಧಿ. ನನಗೆ 100ಕ್ಕೆ 100 ಗೊತ್ತೈತಿ. ಅವತ್ತು ಸತ್ತಿದ್ದು ನನ್ನ ನಿಧಿ ಅಲ್ಲ. ನನ್ನ ನಿಧಿ ಆಗಿದ್ರ ಆಕಿನ ರಕ್ತ ಎ ಪಾಸಿಟಿವ್ ಇರ್ತಿತ್ತು. ಆ ರಕ್ತ ನಿಧಿದಲ್ಲ ಅಲ್ಲ, ಆ ರಕ್ತ ನಿಧಿದಲ್ಲ ಅಂದ್ಮ್ಯಾಗ ಅವತ್ತು ಸತ್ತಿದ್ದು ನಿಧಿ ಅಲ್ಲ, ಈಕಿನ ನನ್ನ ನಿಧಿ. ನಿಧಿ, ನಿನ್ನ ಕೈ ಮುಗಿತೇನಂತ, ಬೇಕಂದ್ರೆ ಕಾಲು ಬೀಳ್ತೇನಂತ, ಪ್ಲೀಸ್ ನೀ ಯಾಕೆ ಹಿಂಗೆ ಮಾಡಾಕತ್ತಿ? ನಾ ಮಾಡಿದ ತಪ್ಪು ನನಗೆಲ್ಲ ಅರ್ಥ ಆಗೈತಿ, ಅದಕ್ಕಿಷ್ಟು ದೊಡ್ಡ ಶಿಕ್ಷಣ ನನಗೆ. ಅಲ್ಲಮ್ಮ, ಅವತ್ತು ಈಗ ಒಪ್ಕೊಳ್ಳೋಣ, ನೀವು ಸುಮಾನ ಅಂತ ಇಟ್ಕೋರಿ. ಅವತ್ತು ನಿಮಗೆ ಭೇಟಿಯಾಗಿದ್ರಲ್ಲ ನಿಧಿಯವರು, ಅವರು ಸಾಯ್ತೀನಿ ಅಂತಂದು ಹೇಳಿದಾಗ ನೀವು ಯಾಕೆ ಸಾಯ್ತೀರಿ ಏನಂತಂದು ಏನು ಕೇಳಿಲ್ಲ?
ಅದು ಸಾಹೇಬ್ರ, ಅವತ್ ನಾನೇ ಟೆನ್ಷನ್ನಾಗಿದ್ದೆ ರೀ. ನಮ್ಮ ಮಾಮಗಳೆಲ್ಲ ನನಗೆ ಹೊಡಿದು ಬಡಿದು ಮಾಡಾಕತ್ತಿದ್ರಲ್ರಿ, ಅದಕ್ಕೆ ಆ ಟೆನ್ಷನ್ನಾಗ ಇದ್ದೆ ರೀ ನಾನು. ಅಷ್ಟಕ್ಕೂ ಕೇಳಿದೆ ರೀ ನಾನು, ತಲಿ ಹೋಗುವಂತದ್ ಏನಾಗೈತ್ವಾ, ಈಗ ಸಾಯುವಂತದ್ ನಿನಗ ಅಂತಂದು. ಆಕಿ ಏನೋ ನನಗ ನನ್ನ ಗಂಡ ನನಗ ಜೀವ ಮಾಡಂಗಿಲ್ಲ, ನನ್ನ ಗಂಡ ನನ್ನ ಜೊತೆಗೆ ಮಾತಾಡಂಗಿಲ್ಲ, ನನ್ನಿಂದ ಏನೇನೋ ಆಕಿನ್ಲಿಂದ ಏನೇನೋ ತಪ್ಪಾಗಿದ್ವಂತ್ರಿ. ಅದಕ್ಕ ನಾನು ಅವ್ರ ಹೆಂಡತಿಯಾಗಿ ಬದುಕಾಕ್ ನನಗೆ ಯೋಗ್ಯತೆ ಇಲ್ಲ, ಈ ಮನಿ ಸೊಸಿಯಾಗಿ ಬದುಕಾಕು ನನಗೆ ಯೋಗ್ಯತೆ ಇಲ್ಲ, ಅದಕ್ಕ ನಾನ ಸಾಯಕತ್ತೀನಿ, ನಿನಗೆಲ್ಲ ಸಹಾಯ ಮಾಡ್ಲಿ ಅಂತ ಹೇಳಿ ನನಗ್ ಬೈದ್ ಬಿಟ್ಲರಿ. ಅಷ್ಟ ಗೊತ್ತ್ರಿ ಸಾಹೇಬ್ರಿ ನನಗ, ಉಳ್ದಿದ್ದೆಲ್ಲ ನನಗೇನು ಗೊತ್ತಿಲ್ರಿ. ಆಕೆ ಅಷ್ಟ ಅನ್ಕೂಡ ನಾ ವಾಪಸ್ ಬಾಕ್ಲಾ ತೆಗೆದು ನಮ್ಮ ಮಾಮಗಳು ನನ್ ಕರ್ಕೊಂಡ್ ಬಂದ್ ಇಲ್ಲಿ ಕೂಡ ಹಾಕ್ಬಿಟ್ರಿ.
ಇಲ್ಲ ಸಾಹೇಬ್ರ, ಈಕಿ ಸುಳ್ಳು ಹೇಳಾಕತ್ತಾಳ್ರಿ, ಈಕಿ ಸುಳ್ಳು ಹೇಳಾಕತ್ತಾಳ. ಅವತ್ ನನಗನ್ಸಿದ ಮಟ್ಟಿಗೆ ಸುಮಾಕ್ ಹೊಡೆದಿರ್ಬೇಕು ಅವ್ರ ಮಾವುಗಳು. ಆ ಹೊಡೆತದ ಗಾಯ ಇಟ್ಕೊಂಡಾಕಿ ನಮ್ಮ ಮನೆಗೆ ಬಂದಾಳ. ನಿಧಿ ನಿಧಿ ಸುಮಾನ್ ಪಾರ್ ಮಾಡಕಂತ ಹೇಳಿ ಅವ್ರ ಮಾಮಗಳಿಗೆ ಏನ್ರ ಬುದ್ಧಿ ಅದ ಹೇಳಕ್ ಹೊರಗೆ ಬಂದಿರ್ಬೇಕು. ಅದ ಟೈಮ್ಕ ಅವ್ರ ಮಾಮಗಳು ನನ್ನ ನಿಧಿನ ಅವ್ರ ಸುಮಾ ಅಂತಿಕೊಂಡು ಕರ್ಕೊಂಡು ಹೋಗ್ಯಾರ ಬಹುಶಃ. ಆದ್ರೆ ಆ ಸುಮಾ ವಿಷ ಯಾಕೆ ಕುಡ್ದ್ಲ ಅನ್ನೋದು ನನಗೆ ಗೊತ್ತಾಗಕತ್ತಿಲ್ಲ. ಅಥವಾ ಆಕಿ ಮನೆಯಿಂದ ಬರು ಮುಂದೆ ವಿಷ ಕುಡ್ದಿದ್ಲೋ ಏನೋ. ನೀವ್ ಅಂದಂಗ ಹೊಡೆತದ ಪೆಟ್ಟು ಬಿದ್ದಾವ ಅಂದಿರಲ್ರಿ, ಅವ್ರ ಮಾವುಗಳು ಮೋಸ್ಟ್ಲಿ ಸುಮಾನ್ ಹೊಡೆದಿರ್ಬೇಕು, ಆಕಿ ಬಂದು ನಮ್ಮ ಮನ್ಯಾಗ ಸತ್ತಿರ್ಬೇಕು. ಇಷ್ಟ ರೀ ಸಾಹೇಬ್ರ, ಇಷ್ಟ ರೀ ಇದಾಗಿದ್ದು. ಇಲ್ಲ, ಇದ್ರೊಳಗೆ ಏನೋ ಸಮಸ್ಯೆ ಐತಿ. ಈ ಹುಡುಗಿನ ನೋಡಿದ್ರೆ ಆಕಿ ಕೊಡುವಂಥ ಉತ್ತರ ಯಾವುದೂ ಸ್ಪಷ್ಟವಾಗಿಲ್ಲ. ಹೆದರ್ಕೊಂತ ಹೆದರ್ಕೊಂತನ ಉತ್ತರ ಕೊಡಾಕತ್ತಾಳ ಈಕಿ.
ಇದು ಏನಾಗೈತೆ ಅನ್ನೋದು ನನಗೊಂದು ತಿಳಿವಲ್ದಲ್ಲ. ಇಲ್ಲ, ಇದನ್ನ ಎನ್ಕ್ವೈರಿ ಮಾಡಾಕಬೇಕು. ಇಲ್ಲಿ ನೋಡಿ ಸುಮಾ ಅವ್ರ, ಈಗ ನೀವು ಸುಮಾ ಅವ್ರ ಅಂತೀರಲ್ಲ, ಆಯ್ತು, ನೀವು ಸುಮಾರು ಅಂತ ತಿಳ್ಕೊಂತೀವಿ ನಾವು. ಆದ್ರೆ ನೀವು ನಮ್ಮ ಎನ್ಕ್ವೈರಿಗೆ ಮಾತ್ರ ಸಹಕಾರ ಕೊಡಾಕಬೇಕು. ಯಾಕಂದ್ರೆ ನಿಧಿ ಅವ್ರು ತೀರ್ಕೊಂಡಾರ, ಅವರು ನಿಮ್ಮ ಹಾಗನ ಅದಾರ. ಏನ ಇದು ಕೊಲೆ ಒಂಥರ ಅನುಮಾನಾಸ್ಪದಕವಾಗೈತಿ. ನೀವು ಅವ್ರ ಮನೆಗೆ ಬಂದಿದ್ದು, ಅವತ್ತ ಅವ್ರ ವಿಷ ಕುಡಿದು ಸತ್ತಿದ್ದು, ಇದೆಲ್ಲ ಒಂದಕ್ಕೊಂದು ಗೊಂದಲ ಐತಿ. ದಯವಿಟ್ಟು ನೀವೇನಪ್ಪ ಅಂದ್ರೆ ನಮ್ಮ ಎನ್ಕ್ವೈರಿಗೆ ಸಹಕಾರ ಕೊಡಾಕಬೇಕು. ಆಮೇಲೆ ಇಲ್ಲಿ ನೀವು ಇರುವಂಥದ್ದು ಸಮಂಜಸ ಅಲ್ಲ. ನಿಮ್ಮ ಮಾವರುಗಳೆಲ್ಲ ನಿಮ್ಗೆ ಕಿಡ್ನ್ಯಾಪ್ ಮಾಡ್ಯಾರ, ಹಂಗೆ ಹಿಂಗಂತ ಅದನ್ನು ಹೇಳ್ತೀರಿ ನೀವು. ಏನ ನೀವು ನಮ್ಮ ಜೊತೆಗೆ ಬರ್ರಿ, ಏನ ನಮ್ಮ ಜೊತೆಗೆ ಬಂದು ಎನ್ಕ್ವೈರಿಗೆ ಸಹಕಾರ ಕೊಡ್ರಿ.
ಇಲ್ರಿ ಸಾಹೇಬ್ರ, ನಂಗ್ ಬರಕ್ ಆಗೋದಿಲ್ರಿ. ನಂಗ್ ನಮ್ಮ ಊರು, ನಮ್ಮ ಮನಿ ಬಿಟ್ಟು ನಾ ಎಲ್ಲೂ ಬರೋದಿಲ್ರಿ.
ಎಲ್ಲೂ ಬರುವುದಿಲ್ಲ ಅಂತಂದ್ರೆ ಬಲವಂತವಾಗಿ ಅರೆಸ್ಟ್ ಮಾಡ್ಕೊಂಡು ನಿಮ್ಮನ್ನ ಕರ್ಕೊಂಡು ಹೋಗ್ಬೇಕಾಗ್ತೈತೆ ನಾವು. ನೀವು ಅವತ್ತು ನಿಧಿಯವ್ರ ಮನೆಗೆ ಬಂದಾಗ ನಿಧಿಯವ್ರ ವಿಷ ಕುಡ್ದಾರಂದ್ರೆ ನೀವ ಯಾಕೆ ನಿಧಿಯವ್ರ ವಿಷ ಕುಡ್ಸಿರ್ಬಾರ್ದು? ಹಾ, ಇದ್ರೊಳಗೆ ನಿಮ್ದ ಏನ ಕೈವಾಡ ಐತಂತಂತ ಹೇಳಿ ನಿಮ್ಮನ್ನ ಅರೆಸ್ಟ್ ಮಾಡ್ಬೇಕಾಗ್ತೈತೆ ನಾನು. ನೀವು ನಮ್ಮ ಜೊತೆಗೆ ಬಂದ್ರೆ, ಎನ್ಕ್ವೈರಿಗೆ ಸಹಕಾರ ಕೊಟ್ರೆ ಏನ ನಿಮ್ಮನ್ನ ಒಂದ್ ಕಡೆ ಸೇಫ್ ಆಗಿ ಹೆಣ್ಮಕ್ಳು ಇರುವಂತಹ ಜಾಗದಾಗ ಇಟ್ಟು ಎನ್ಕ್ವೈರಿ ಮಾಡ್ತೇವೆ ನಾವೆಲ್ಲ. ಬರ್ರಿ ನನ್ನ ಜೊತೆಗೆ.
ಕರ್ಕೋರಿ ಸಾಹೇಬ್ರ ಆಕಿನ. ಹಾ, ಕರ್ಕೋರಿ ಆಕಿ. ನನಗೆ ಗೊತ್ತೈತ್ರಿ ಆಕಿ ನಮ್ಮ ನಿಧಿನಾರಿ ಅಷ್ಟು ನಾಟಕ ಮಾಡಕತ್ತಾಳ ಅಂತಂತ ಹೇಳಿ. ಎಳ್ಕೊಂಡು ಹೋಗು ನಡ್ರಿ ಆಕಿನ. ಬೇಷಂಗ ದರ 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 ಎಳ್ಕೊಂಡೆ ಅಂದ್ರ ಆಕಿ ನಾನು ನನ್ನ ಕೈ ರುಚಿ ತೋರ್ಸಿದ್ನಿ ಅಂದ್ರ ಶಿವಿ ಗೊತ್ತಾಕತ್ತೆ ಆಕಿಗೆ. ನಡಿ. ಅಯ್ಯಯ್ಯಯ್ಯಯ್ಯೋ ಗತಿ. ಎಲ್ಲಿಗೆ ಬಂತ ಸಂಗಯ್ಯ ಅಂದ್ರೆ ಹಿಂಗ ಶಿಂಗ ಶಿಂಗಾಶ್ ಮತ್ತು ಅಲ್ಲಿಗೆ ಬಂತ ಸಂಗಯ್ಯ ನಂಗಾತಿದ ಬಾಳೆ. ಇನ್ನೇನೇನೈತನ ಇನ್ನು ಹುಚ್ಚರ ಡಾಂಬ್ರಾಟ.
ಬನ್ನಿ ಬನ್ನಿ ನಮ್ಮ ಜೊತೆಗೆ.
ಬರ್ತೀನಿ ಸಾಹೇಬ್ರ. ಆದ್ರೆ ಎಲ್ಲ ಎನ್ಕ್ವೈರಿ ಮುಗಿದ್ಕೊಳ್ಳೆ ನಾನು ವಾಪಸ್ ಇಲ್ಲಿಗೆ ಕಳಿಸ್ಬಿಡ್ಬೇಕು ನೀವು.
ಅದನ್ನೆಲ್ಲ ಆಮೇಲೆ ವಿಚಾರ ಮಾಡೋಣಂತ. ಏನ ಮೊದಲ ಎನ್ಕ್ವೈರಿ ಆದ್ರೂ ಮುಗಿಲಿ, ನಡ್ರಿ ನೀವು ನಮ್ಮ ಜೊತೆಗೆ.
ಎಷ್ಟು ದಿವಸ ನೋಡಿಕಿದು ಅಂತ ನಾನು ನಾಟಕ. ಮತ್ತು ಬಂದಿಲ್ಲಿ ಹೊಲಸು ಕೊಂಪೆ ಬಿದ್ರು ಬುದ್ಧಿ ಬಂದಿಲ್ಲ ಈಕಿಗೆ. ನನಗೇನ ಈಕೆ ನಮ್ಮ ನಿಧಿನ ಅಂತ ಅನಸ್ತತಿ. ಅದೇನೋ ಯವ್ವ ನಡಿಯವ ಅತ್ತಾಗೋದಿನ ಯಾವ್ಯಾಕೆರೆ ಯಾಕಾಗೋಲ್ದಾಕ. ಇದು ಯಾವ್ದೋ ಕತ್ತಲು ಬಂಗ್ಲೋ ಇದ್ದಂಗೆ ಐತಿ, ದೆವ್ವದ ಬಂಗ್ಲೋ. ಮತ್ತೆ ಇಲ್ಲೊಂದು ದೆವ್ವ ಬಡ್ಸ್ಕೊಂಡು ಹೋಗಿ ನನಗೊಂದು ಸಮಸ್ಯೆ ಚಲೋ ಆಗಬಾರ್ದು. ಇದ್ದಿದ್ದ ಸಮಸ್ಯೆನ ಹಾಸ್ಕೊಳಕ ಹೊಚ್ಕೊಳಕ ಕೂಡೇ ರಗಡದಾವು. ಮೊದಲು ಇಲ್ಲಿಂದ ಅಳ್ಯಾರ ಬಂದ್ ತಡ್ರಿಪ್ಪ ನಾನು.